Hi all, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಯಿತು. ನನ್ನ ಮಗಳನ್ನ ಮಲಗಿಸಿದ್ದೀನಿ. ಅವಳು ಬ್ರೇಕ್ಫಾಸ್ಟ್ ತಿಂದು ಇವಾಗ ತಾನೇ ಮಲ್ಕೊಂಡ್ಳು. ಇನ್ನೂ ನಾನು ತಿಂಡಿ ತಿನ್ನಬೇಕು. ಹಸ್ಬೆಂಡು ತಿಂಡಿ ತಿಂದುಬಿಟ್ಟು ಕೆಲಸಕ್ಕೆ ಹೋದರು. ನನ್ನ ಮಗಳು ತಿನ್ನಿಸ್ಬಿಟ್ಟು ಮಲ್ಕೊಂಡಿದ್ದಾಳೆ, ಮಲಗಿಸಿದ್ದೀನಿ. ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ತುಂಬ ದಿನ ಆಯಿತು ವೀಡಿಯೋ ಮಾಡಿದೆ. ಊರಿಗೆ ಹೋಗಿದ್ದೆ. ಊರಿಗೆ ಹೋದಾಗ ಅಲ್ಲಿದ್ದು ಬಿಸಿಲು ನೋಡಿ ನನಗೆ, ನಾನು ಏನೇನೋ ಅಂದ್ಕೊಂಡು ಹೋಗಿದ್ದೆ ವೀಡಿಯೋ ಮಾಡಬೇಕು ಅಂತ. ಬಟ್ ಅಲ್ಲಿ ಬಿಸಿಲು ನೋಡಿ ನನಗೆ ವೀಡಿಯೋ ಮಾಡೋಕ್ಕೆ ಮನಸ್ಸಾಗಿಲ್ಲ. ಇವಾಗ ಬ್ರೇಕ್ಫಾಸ್ಟ್ ಹೆಸರು ಕಾಳು ಹೆಸರು ಕಾಳು ಮತ್ತು ಅನ್ನದ್ದು ಏನು ಹೇಳ್ತಾರೆ ನಾವು ಇದಕ್ಕೆ, ಹೆಸರು ಕಾಳು ಮತ್ತು ಅನ್ನನ ಅಗ್ರಣೆ ಒಗ್ಗರಣೆ ಹಾಕೋದು ಅಂತ ಹೇಳ್ತೀವಿ. ಅದೇ ಇವತ್ತು ಸ್ಪೆಷಲ್ಲು ಬೆಳಗ್ಗೆ. ಮತ್ತು ತಿಂದುಬಿಟ್ಟು ನೆಕ್ಸ್ಟ್ ಏನಿದೆ ನೋಡೋಣ, ಶೇರ್ ಮಾಡ್ತೀನಿ. ಏನಪ್ಪ ಇಷ್ಟೊಂದು ಗಲೀಜಾಗಿದೆ ಮನೆ ಅಂತ ಅಂದ್ಕೋಬೇಡಿ. ಇವತ್ತು ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಫ್ರಿಜ್ಜಲ್ಲಿರೋ ಐಟಮ್ನೆಲ್ಲ ಫ್ರಿಜ್ ಮೇಲ್ಗಡೆ ಇಟ್ಟಿದ್ದೀನಿ. ಫ್ರಿಜ್ಜು ಕ್ಲೀನ್ ಮಾಡಿ ಆಮೇಲೆ ಒಂದೊಂದೇ ಸೆಟ್ ಮಾಡಬೇಕು ಅಂತ. ಫ್ರಿಜ್ದು ಎಲ್ಲ ನಾನು ವಾಶ್ ಮಾಡಿ ಟೆರೆಸ್ ಮೇಲೆ ಒಣಗೋಕ್ಕೆ ಹಾಕಿ ಬಂದಿದ್ದೀನಿ, ಇಟ್ಟು ಬಂದಿದ್ದೀನಿ. ಅದು ಅದಿಟ್ಟು ಬಂದು ಅದೇ ಡ್ರೈ ಆಗುವಷ್ಟೊತ್ತಿಗೆ ಮಗುಗೆ ರಾಗಿ ಸರಿನ ಮಾಡಿಟ್ಕೊಳ್ಳೋಣ, ಅವಳು ಎದ್ದೇಳೋ ಟೈಮ್ ಆಯ್ತಂತ ಫಸ್ಟೇ ಮಾಡಿಟ್ಕೋತಾ ಇದ್ದೀನಿ. ಯಾಕಂದರೆ ಆಮೇಲೆ ತಣ್ಣಗಾಗೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಫಸ್ಟೇ ಮಾಡಿಟ್ಟಿರ್ತೀನಿ. ಮತ್ತು ಅವಳು ಎದ್ದು ಎದ್ದ ಮೇಲೆ ತಿನ್ನಿಸ್ತೀನಿ. ಬೇಗ ಎತ್ಕೊಂಡಿದ್ದಾಳೆ. ನಾನು ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದೆ, ಎತ್ಕೊಂಡಿದ್ದಾಳೆ. ಹಂಗೆ ಏನಾದರೂ ಕೆಲಸ ಮಾಡ್ಬೇಕಂದಿರೋ ಅಂದ್ಕೊಂಡಿರೋ ದಿನ ಹಿಂಗೆ ಮಾಡ್ತಾಳೆ, ಬೇಗ ಎದ್ಬಿಟ್ಟು. ಏನು ಮಾತಾಡ್ತಾ ಇದ್ದಾಳೆ ಒಬ್ಬೊಬ್ಬಳೇ ಅಂತ ನೋಡ್ತಾ ಇದ್ದಾಳೆ. ಜಾಸ್ತಿ ವೀಡಿಯೋ ಕಾಲಲ್ಲಿ ಅಮ್ಮ ಎಲ್ಲ ಕಾಲ್ ಮಾಡ್ತಾ ಇರ್ತಾರೆ, ಆವಾಗ ಅಮ್ಮನ ಫೇಸ್ ಕಾಣ್ತಾ ಇರುತ್ತೆ. ಇವಾಗ ನಮ್ಮ ಫೇಸ್ ನಮಗೆ ಕಾಣ್ತಾ ಇದೆಯಲ್ಲ, ಅದಕ್ಕೆ ನೋಡ್ತಾ ಇದ್ದಾಳೆ ಏನು ಮಾತಾಡ್ತಾ ಇದ್ದಾರೆ ಇವರು ಅಂತ ಅಲ್ಲ. ನಾನು ಕೆಲಸನೂ ಅರ್ಧದಲ್ಲಿದೆ. ಫ್ರಿಜ್ಜದೆಲ್ಲ ಎಲ್ಲ ವಾಶ್ ಮಾಡಿ ಟೆರೆಸ್ ಮೇಲೆ ಇಟ್ಟು ಬಂದಿದ್ದೀನಿ ಒಣಗೋಕೆ. ಅದನ್ನೆಲ್ಲ ಸೆಟ್ ಮಾಡಿ ಇಡೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ಎತ್ಕೊಂಡಿದ್ದಾಳೆ. ಇನ್ನು ಏನಾಗುತ್ತೆ ನೋಡಬೇಕು. ಬೇಗ ಸೆಟ್ ಮಾಡಿ ಅವಳಿಗೆ ರಾಗಿ ಸರಿನ ಮಾಡಿದ್ದೀನಿ, ತಿನ್ನಿಸ್ಬೇಕು. ತಿನ್ನಿಸೋದೇ ದೊಡ್ಡ ಟಾಸ್ಕ್. ಹಾಯ್ ಮಣಿ.
ನೋಡಿ, ಇನ್ನೂ ಎಲ್ಲ ಹಂಗೆ ಎಲ್ಲ ಸೆಟ್ ಮಾಡಬೇಕು. ಈ ಕಡೆ ಬಟ್ಟೆನೂ ಒಣಗಾಕೋಕೆ ಹೋಗೋಕ್ಕಿದೆ. ಇವಳು ಎದ್ದೇಳಲಿ ಅಂತ ಕಾಯ್ತಾ ಇದ್ದೆ ಬಕೆಟ್ಗೆ ಹಾಕಿ. ಇವಳಿಗೆ ಮನೆ ಒಳಗೆ ಬೋರ್ ಆಗುತ್ತಲ್ಲ, ಅದಕ್ಕೆ ಬಟ್ಟೆ ವಾಶ್ ಮಾಡೋಕೆ ಹೋಗುವಾಗ ಅವಳನ್ನು ಕರ್ಕೊಂಡು ಹೋಗ್ತೀನಿ. ನೋಡಿ, ನೆಲದಲ್ಲಿ ಬಿಡಬಾರ್ದಂತೆ ಅವಳನ್ನು ಎದ್ಬಿಟ್ಟು. ನಾನು ಮತ್ತೆ ಏನು ಡ್ರೈ ಮಾ ಡ್ರೈ ಆಗೋಕೆ ಇಟ್ಟಿದ್ದೆ ಇದು ಏನು ಫ್ರಿಜ್ಜದು ಎಲ್ಲ ಕ್ಲೀನ್ ಮಾಡಿ ಅದರಲ್ಲೇ ಆಟ ಆಡ್ತಾ ಇದ್ದಾಳೆ. ತುಂಬ ಕಿರಿಕಿರಿ ಮಾಡ್ತಾಯಿದ್ಲು ಎದ್ಬಿಟ್ಟು ನನಗೆ, ಅಂದರೆ ನೆಲದಲ್ಲಿ ಬಿಡಬಾರ್ದು ಅಂತ ಹೇಳ್ತಾ ಬಿಟ್ಟಿದ್ದಕ್ಕೆ ಅಳ್ತಾಯಿದ್ಲು ಜೋರಾಗಿ. ಅದಕ್ಕೆ ಮತ್ತೆ ಹೆಂಗಿದ್ರು ಶೂ ಹಾಕಿದ್ರೆ ಸಮಾಧಾನ ಆಗ್ತಾಳೆ. ಶೂ ಹಾಕಿದ್ರೆ ಓ ಈಗೆಲ್ಲೋ ಹೋಗೋಕಿದೆ ಅಂತ ಗೊತ್ತಾಗುತ್ತೆ ಅವಳಿಗೆ. ಅದಕ್ಕೆ ನಾನು ಶೂ ಹಾಕಿ ಸ್ವಲ್ಪ ಸಮಾಧಾನ ಆದಳು. ಮತ್ತು ಅವಳು ಟೆರೆಸ್ ಮೇಲೆ ಕರ್ಕೊಂಬಂದು ಬಟ್ಟೆ ಎಲ್ಲ ಒಣಗಾಕಿ, ಮತ್ತು ಇದೇನು ಪೇರಳೆ ಗಿಡ ಮರ ಏನು ಕಾಣಿಸ್ತಾ ಇದೆ, ಅದರಲ್ಲಿ ತುಂಬ ಪೇರಳೆ ಹಣ್ಣು ಆಗ್ತಾಯಿತ್ತು. ಈಗ ರೀಸೆಂಟಾಗಿ ಆಗ್ತಾ ಇರಲಿಲ್ಲ, ಬಟ್ ತು ನಾನು ನೋಡ್ತಾ ಇರ್ಬೋದು ನೀವು ಎಷ್ಟೆಷ್ಟು ದೊಡ್ಡದಿದೆ ಅಂತ. ಹಣ್ಣಾಗ್ತಾ ಬರ್ತಾಯಿದೆ, ಅದಕ್ಕೆ ಹಣ್ಣಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಮತ್ತು ಅದಂತಲ್ಲ, ಇನ್ನು ಹೊಸದು ಚಿಗುರು ಬರ್ತಾಯಿದೆ, ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕದು. ಇನ್ನೂ ಚಿಗುರು ಬರ್ತಾಯಿದೆ, ತುಂಬ ಆಗುತ್ತೆ. ಬಟ್ ನಾನು ಈ ಮನೆಗೆ ಬಂದಿರೋ ಟೈಮಲ್ಲಿ ತುಂಬ ಆಗ್ತಾಯಿತ್ತು, ನನಗೆ ದಿನಕ್ಕೆ ಮೂರು ನಾಲ್ಕು ಸಿಗ್ತಾಯಿತ್ತು ತಿನ್ನೋಕ್ಕೆ. ಬಟ್ ಈಗ ರೀಸೆಂಟಾಗಿ ಇದು ಗಿಡದಲ್ಲಿ ಆಗ್ತಾ ಇರಲಿಲ್ಲ, ಬೇಜಾರಾಗ್ತಿತ್ತು ನೋಡೋಕ್ಕೆ, ಗಿಡ ನೋಡೋಕ್ಕೆ ಬೇಜಾರಾಗ್ತಿತ್ತು. ಬಟ್ ಇವಾಗ ವಾಪಸ್ ಸ್ಟಾರ್ಟ್ ಆಗಿದೆ, ತುಂಬ ಖುಷಿ ಆಯಿತು ನನಗೆ ನೋಡಿ. ಇನ್ನು ನೆಕ್ಸ್ಟ್ ತುಂಬ ಆಗುತ್ತೆ ಅನಿಸುತ್ತೆ. ಅದಾದಮೇಲೆ ನಾನು ಏನು ಡ್ರೈ ಆಗೋಕ್ಕಿಟ್ಟಿದ್ದೆ ಅದನ್ನು ತೊಗೊಂಡು ಫಸ್ಟು ಅವಳನ್ನು ಅಲ್ಲಿ ಬಿಟ್ಬಿಟ್ಟು ಹೋದೆ. ಹೋಗಿ ಹೋದ ವಾಪಸ್ ಬರುವಾಗ ಅಲ್ಲೇ ನಿಂತಿದ್ದಾಳೆ. ಅವಳು ನಾನು ಬರೋ ತನಕ ಅಲ್ಲೇ ನಿಂತು ಬಾ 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 ಅಂತ ಹೇಳ್ತಾ ಇದ್ಲು. ನೋಡಿ, ಎಲ್ಲ ವಾಶ್ ಮಾಡಿಟ್ಟು ಒಣಗಿಸಿ ಇಟ್ಟರೆ, ಸೆಟ್ ಮಾಡಬೇಕು ಅಂತ ತಂದಿಟ್ಟರೆ ಇಲ್ಲಿ ಎಲ್ಲ ಕಿತ್ತು ಕಿತ್ತು ಹಾಕ್ತಾಯಿದ್ದಾಳೆ ಅದ್ರದ್ದು ಪಾರ್ಟ್ಸ್ ಎಲ್ಲ. ಹೊರಗಡೆ ತುಂಬ ಬಿಸಿಲಿದೆ. ಇವಾಗ ಇದನ್ನು ಸೆಟ್ ಮಾಡಬೇಕು. ಈ ಥರ ಇದೆ, ಇನ್ನೆಲ್ಲ ಅರೇಂಜ್ ಮಾಡಿ ಇದನ್ನೆಲ್ಲ ಸೆಟ್ ಮಾಡಿ ಆಮೇಲೆ ಅವಳಿಗೆ ಊಟ ತಿನ್ನಿಸ್ಬೇಕು. ಊಟದ ಟೈಮ್ ಆಯ್ತಲ್ಲ, ಬೇಗ ಬೇಗ ಸೆಟ್ ಮಾಡಿ ಅವಳಿಗೆ ಊಟ ತಿನ್ನಿಸ್ತೀನಿ. ಏನಾದರೂ ಇದ್ದರೆ ಶೇರ್ ಮಾಡ್ತೀನಿ. ಸರಿ, ತೈ ತೈ ತೈ.
ಅಂತೂ ಫ್ರಿಜ್ ಕ್ಲೀನ್ ಆಯಿತು, ನೋಡ್ತಾ ಇರ್ಬೋದು. ನನಗೆ ನೋಡೋಕ್ಕಾಗ್ತಾ ಇರಲಿಲ್ಲ ಫ್ರಿಜ್ಜನ್ನ ಕ್ಲೀನ್ ಮಾಡು ಮಾಡಬೇಕು ಮಾಡಬೇಕು ಅಂದ್ಕೊತಿದ್ದೆ. ಇವತ್ತು ಕ್ಲೀನ್ ಮಾಡಿದೆ. ಜಾಸ್ತಿ ಏನು ಐಟಮ್ ಇಲ್ಲ, ಯಾಕಂದರೆ ಊರಿಗೆ ಹೋಗಿದ್ನಲ್ಲ ನಾನು, ಅದಕ್ಕೆ ಐಟಮ್ ಏನೂ ಇಲ್ಲ. ಇಲ್ಲಾಂದರೆ ಫುಲ್ ಇರುತ್ತೆ. ನಾನು ಊರಿಗೆ ಹೋಗಿ ಬಂದು ಒಂದು ಫೋರ್ ಫೈವ್ ಊರಿಗೆ ಹೋಗಿ ಬಂದು ಒಂದು ಫೋರ್ ಫೈವ್ ಡೇಸ್ ಆಯಿತು. ಇಷ್ಟೇ ಇರೋದು ಇವಾಗ ಸದ್ಯಕ್ಕೆ. ಇದು ಮಾವಿನಕಾಯಿ ಚಟ್ನಿ ಮಾಡಬೇಕಂತ ಊರಿಂದ ತಂದಿರೋದು ನಾನು, ಕಾಯಿ ಮಾವಿನಕಾಯಿ. ಸ್ವಲ್ಪ ಸೈಡಲ್ಲಿ ಹೋಗಿದೆ ಅದು, ನೋಡಬೇಕು ಚಟ್ನಿ ಆಗುತ್ತೆ ಏನಂತ. ಮತ್ತು ಏನಿಲ್ಲ. ಮ್ಯಾಂಗೋ ಇದೆ, ಮೊನ್ನೆ ನೋಡಿದೆ ನಾನು, ಅಲ್ಲಿ ಫ್ರೂಟ್ಸ್ ಶಾಪಲ್ಲಿ ಇಟ್ಟಿದ್ದರು, ನನಗೆ ನೋಡಿ ಆಸೆ ಆಯಿತು, ಅದಕ್ಕೆ ತೊಗೊಂಡೆ. ಮತ್ತು ಎರಡು ಆರೆಂಜು ಮತ್ತು ಟೊಮೆಟೊ ಇಷ್ಟೇ ಇದೆ, ಇನ್ನೂ ಎಲ್ಲ ತರಬೇಕು. ಮತ್ತು ಇದು ಒಂದು ಯಾವಾಗಲೂ ಇರುತ್ತೆ, ಅವರಪ್ಪ ಮಗಳಿಗೋಸ್ಕರ ತಂದು ಕೊಡ್ತಾರೆ ಡೈಲಿ, ಬಟ್ ಅದು ತಿನ್ನೋದು ನಾನು, ಯಾಕಂದರೆ ಅವಳಿಗೆ ಸ್ವೀಟ್ ಆಗಲ್ಲ, ಇಷ್ಟ ಆಗಲ್ಲ, ಓಡ್ತಾಳೆ ಕೊಟ್ಟರೆ ಸ್ವೀಟ್ ಅಷ್ಟಕ್ಕಷ್ಟೇ, ಅದಕ್ಕೆ ಅದು ನಾನು ತಿಂತೀನಿ. ಅಂತೂ ಫ್ರಿಜ್ ಕ್ಲೀನ್ ಆಯಿತು, ಒಂದು ಕೆಲಸ ಮುಗೀತು. ಇನ್ನು ಅವಳಿಗೆ ರಾಗಿ ಕೊಡಬೇಕು, ತಿನ್ನಿಸ್ಬಿಟ್ಟು ನಾನು ಊಟ ಮಾಡಬೇಕು. ನಾನು ಊಟ ರಾಗಿ ಸರಿ ತಿಂದಮೇಲೆ ಅಲ್ಲಿಗೆ ಮಲ್ಕೊಂಡವಳು. ಅಲ್ಲಿ ಅವಳು ಮಲ್ಕೊಂಡಾಗ ನಾನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಕ್ಲೀನ್ ಮಾಡಿ ಅವಳು ಆಮೇಲೆ ಎದ್ದ ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಎಲ್ಲ ಪೌಡ್ರೆಲ್ಲ ಹಾಕಿ ರೆಡಿ ಮಾಡಿದೆ. ಆವಾಗ ಒಂದು ಸ್ವಲ್ಪ ನೋಡೋಣ ಅನಿಸುತ್ತೆ. ತುಂಬ ಬೆವರ್ತಾಳೆ, ಸಮ್ಮರ್ ಅಲ್ವಾ, ಅದಕ್ಕೆ ಅವಳು ಇಲ್ಲಾಂದ್ರೇ ಬೆವರು ಜಾಸ್ತಿ ಅವಳಿಗೆ. ಇವಾಗ ಹೇಳೋದೇ ಬೇಡ, ಸೀಸನ್ ಅಲ್ವಾ. ಅದಾದಮೇಲೆ ಈಗ ರಾತ್ರಿ ಊಟಕ್ಕೆ ಮೂರು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ಏನು ಮಾಡಬೇಕಂತ ಗೊತ್ತಿಲ್ಲ ಇನ್ನು, ಯಾಕಂದರೆ ಬರೀ ಮೂರು ಮೊಟ್ಟೆ ಸಾಕು, ನಾಳೆ ಫ್ರೈಡೇ ತಿನ್ನಲ್ಲ, ನೋಡ್ಬೇಕು ಏನು ಮಾಡಬೇಕು ಅಂತ. ನಾನೇನು ಆವಾಗ ಮೂರು ಮೊಟ್ಟೆ ಬೇಯಿಸಿರೋದನ್ನ ತೋರಿಸ್ದೆ, ಅದರಲ್ಲಿ ಈ ಥರ ಗ್ರೇವಿ ಥರ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತಿಕ್ಕಾಗಿ ಸೂಪರಾಗಿ ಬಂದಿತ್ತು. ಮತ್ತು ಏನಂದರೆ ನಾಳೆ ಫ್ರೈಡೇ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಂದಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ರೈಸ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.